ಅದ್ಧೂರಿ ಕುಂದ ಉತ್ಸವ ಈ ಒಂದು ಕಾರ್ಯಕ್ರಮವನ್ನು ಇದೇ ಬರುವ ಫೆಬ್ರವರಿ ಹನ್ನೆರಡರಿಂದ ಹದಿನಾರನೇ ತಾರೀಕಿನವರೆಗೆ ಮಾಡುವುದಂತೇಳಿ ನಿರ್ಣಯ ಕೊಂಡಿ ಕೈಗೊಂಡಿದ್ದೇವೆ. ಇದಕ್ಕೆ ಪ್ರಪ್ರಥಮವಾಗಿ ನಮ್ಮ ಈ ಭಾಗದ ಯುವಕರೆಲ್ಲ ಒಟ್ಟು ಸೇರಿಕೊಂಡು ಅವರೇ ಒಂದು ಟೀಮ್ ಮಾಡಿ ಹೊರಟದ್ದು. ತದನಂತರ ನನ್ನನ್ನು ಸೇರಿಸ್ಕೊಂಡ್ರು. ಅಂದರೆ ಅವರಿಗೆ ಟೀಮಲ್ಲಿ ಸೆಟ್ ಆಗಲಿಲ್ಲ ಅಂತೇಳಿ ನನ್ನನ್ನು ಒಂದು ಸೇರಿಸ್ಕೊಂಡ್ರು. ನಾನು ಅದು ಅವ್ರ ಜೊತೆಯಲ್ಲಿ ಸೇರ್ಕೊಂಡಿದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ನಡೆಯುವುದು ಅಂತ ಹೇಳಿದ್ರೆ ಖಂಡಿತವಾಗಿ ಸಂತೋಷ ಆಗುತ್ತೆ. ಯಾಕಂತೇಳಿ ನಮ್ಮ ಕರಾವಳಿ, ಕುಂದಾಪುರ ಕರಾವಳಿಯಲ್ಲಿ ಕಳೆದ ಹತ್ತು ವರ್ಷದ ನಂತರ ಪ್ರಪ್ರಥಮವಾಗಿ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾದಂಥ ಕಾರ್ಯಕ್ರಮ ಐದು ದಿವಸಗಳ ಕಾಲ ನಡೀಲಿಕ್ಕಿದೆ. ಹನ್ನೆರಡನೇ ತಾರೀಕು ಉದ್ಘಾಟನೆಗೊಂಡ್ರೆ ಹದಿನಾರನೇ ತಾರೀಕು ಕೊನೆಗೊಳ್ತದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುಂದಾಪುರ ಭಾಗದ ಸಂಸ್ಕೃತಿಯ ಉಳಿವಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಆದ್ರಿಂದ ಎಲ್ಲರೂ ಇದರಲ್ಲಿ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಬೇಕಂತ ಹೇಳುವುದು ನಮ್ಮ ಉದ್ದೇಶ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಹದಿನಾರನೇ ತಾರೀಕು ಬರ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಲಿಲ್ಲ, ಅವ್ರು ಡೇಟ್ ಬರ್ಕೊಂಡಿದ್ದಾರೆ. ಹಾಗೆ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಹದಿನೈದನೇ ತಾರೀಕಿಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಸ್ಥಳೀಯ ನಾಯಕರು, ಶಾಸಕರು ಇರ್ಬೋದು, ಹಾಗೆ ಎಂ ಪಿಗಳದ್ದು ಮಾತಾಡಿದ್ದೇವೆ, ಅವರು ಒಂದು ದಿವಸ ಬಂದು ಹೋಗ್ತೇನೆ ಅಂತ ಹೇಳಿದ್ದಾರೆ. ಶಾಸಕರು ಉದ್ಘಾಟನೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ನಮ್ಮ ಮಾಜಿ ಶಾಸಕರುಗಳು, ನಮ್ಮ ಮುಖಂಡರುಗಳು ಎಲ್ಲರೂ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರನ್ನೂ ಕರೆದಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗಿಯಾಗ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಪ್ರತಿದಿನ ಪ್ರಥಮವಾಗಿ ನಮ್ಮ ಸಂಗೀತ ಸಂಜೆ ಅಂತ ಹೇಳಿ ಕುಂದ ಉತ್ಸವದ ಪ್ರಥಮ ದಿನ ಹನ್ನೆರಡನೇ ತಾರೀಕು ಸಭಾ ಕಾರ್ಯಕ್ರಮ ಮುಗಿದ ನಂತರ ಸಂಗೀತ ಸಂಜೆ, ತದನಂತರ ರಾಜ್ಯ ಮಟ್ಟದ ಡ್ಯಾನ್ಸ್ ಸ್ಪರ್ಧೆ, ಹಾಗೆ ಮೂರನೇ ದಿವಸ ಡ್ಯಾನ್ಸ್ ಧಮಾಕ, ಅದರ ಜೊತೆಯಲ್ಲಿ ಫುಡ್ ಫೆಸ್ಟ್ ಇರ್ತದೆ. ಹಾಗೆ ಬೇರೆ ಬೇರೆ ಚಲನಚಿತ್ರ ನಟರು ಬಂದು ಹೋಗುವ ಬಂದು ಹೋಗ್ಲಿಕ್ಕಿದ್ದಾರೆ. ಚಂದನ್ ಶೆಟ್ಟಿ ಅವರು ಅವರ ತಂಡ ಬರ್ತದೆ ಅಂತ ಹೇಳಿ ಈಗಾಗಲೇ ನಮ್ಮಲ್ಲಿ ಹೇಳಿದ್ದಾರೆ. ಹಾಗೆ ಕೊನೆಯ ದಿನ ನಮ್ಮ ಗಾಳಿಪಟ ಉತ್ಸವ, ಹಾಗೆ ಅನನ್ಯ ಭಟ್ ಮತ್ತು ತಂಡದವರಿಂದ ಲೈವ್ ಆರ್ಕೆಸ್ಟ್ರಾ, ಹಾಗೆ ಸಮುದ್ರ ತೀರದಲ್ಲಿ ಈ ವಾಟರ್ ಗೇಮ್ಸ್ ವಾಟರ್ ಗೇಮ್ಸ್ ಮಾಡ್ತಿದ್ದೇವೆ. ಮತ್ತೆ ಅಮ್ಯೂಸ್ಮೆಂಟ್ ಅಮ್ಯೂಸ್ಮೆಂಟ್ಸ್ ಪ್ರೋಗ್ರಾಮ್ ಉಂಟು ಅದರಲ್ಲಿ. ಹಾಗೆ ಬೇರೆ ಬೇರೆ ಗಾಳಿಪಟ ಉತ್ಸವ, stall, food stall food stall ಉಂಟು. ಹೆಚ್ಚು ಕಡಿಮೆ ನೂರು ನೂರೈವತ್ತು ಫುಡ್ ಬೇರೆ ಬೇರೆ ಸ್ಟಾಲ್ಗಳನ್ನು ಹಾಕ್ಲಿಕ್ಕಿದ್ದೇವೆ. ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟದ್ದು ಬೇರೆ ಬೇರೆ.
ಅಲ್ಲ, ಕೋಡಿ ಯಾವ ಭಾಗದಲ್ಲಿ ಮಾಡ್ತೀರಿ ಈಗ ಇದನ್ನ?
ಕೋಡಿಯ ಚಕ್ರಮ್ಮ ದೇವಸ್ಥಾನದ ಎದುರುಗಡೆ ಲೈಟ್ ಹೌಸ್ ಉಂಟಲ್ಲ, ಲೈಟ್ ಹೌಸ್.
ಈಗ ಅಲ್ಲಿ ಸಿ ವಾಲ್ ಕುಸಿದಿದೆ, ಈ ಬಗ್ಗೆ ಬಹಳಷ್ಟು.
ಹಾ.